ಓಂ ಶ್ರೀ ಗುರುಭ್ಯೋ ನಮಃ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನಾನು ಈ ದಿನ ನಮ್ಮ ಶರೀರದಲ್ಲಿರ್ತಕ್ಕಂಥ ಸಪ್ತ ಚಕ್ರಗಳಲ್ಲಿ ನಾಲ್ಕನೆಯದಾದ ಅನಾಹತ ಚಕ್ರದ ಬಗ್ಗೆ ಮಾತನಾಡೋದಕ್ಕೆ ಪ್ರಾರಂಭಿಸ್ತೇನೆ. ಈ ಅನಾಹತ ಚಕ್ರ ಅನ್ನುವಂಥದ್ದು ನಮ್ಮ ಶರೀರದ ಎದೆಯ ಮಧ್ಯಭಾಗದಲ್ಲಿ, ಹೃದಯಕ್ಕೆ ಸಮೀಪದಲ್ಲಿ ಇರುವಂಥ ಅತ್ಯಂತ ಒಂದು ಸೂಕ್ಷ್ಮವಾದ ಮತ್ತು ತುಂಬ ಶ್ರೇಷ್ಠವಾದ ಒಂದು ಚಕ್ರ ಆಗಿದೆ. ಅನಾಹತ ಅಂದರೆ ಅರ್ಥ ಅಜೇಯವಾದದ್ದು, ಅಂದರೆ ಯಾವಾಗಲೂ ಜಯವನ್ನು ಪಡೆಯುವಂಥದ್ದು ಮತ್ತು ಕಳಂಕರಹಿತವಾದದ್ದು ಅಂತ ಅರ್ಥ ಇದೆ. ಇಂತಹ ಅಜೇಯ ಕಳಂಕರಹಿತವಾದಂಥ ಈ ಚಕ್ರದ ಪರಿಣಾಮದಿಂದ ನಮ್ಮಲ್ಲಿ ನಾನಾ ರೀತಿಯ ಭಾವನೆಗಳು ಉಂಟಾಗ್ತವೆ. ಈ ಅನಾಹತ ಚಕ್ರ ಸುಸ್ಥಿತಿಯಲ್ಲಿ ಇದ್ದಾಗ ಇದರ ಪರಿಣಾಮದಿಂದ ನಮ್ಮಲ್ಲಿ ಪ್ರೀತಿ, ಅನುರಾಗ, ಶಾಂತಿ, ಸಹನೆ ಇತ್ಯಾದಿ ಪರಿಣಾಮಗಳು ತುಂಬ ಉತ್ತಮವಾದ ರೀತಿಯಲ್ಲಿ ಇರುತ್ತೆ. ಅನಾಹತ ಚಕ್ರ ಸರಿಯಾದ ರೀತಿಯಲ್ಲಿ ಇಲ್ಲದೇ ಇದ್ದಾಗ ಕೋಪ, ಆವೇಶ, ಸಿಟ್ಟು, ದ್ವೇಷ ಇಂಥ ಪರಿಣಾಮಗಳು ಉಂಟಾಗುತ್ತೆ. ಒಬ್ಬನಲ್ಲೇ ಈ ರೀತಿಯ ಪರಿಣಾಮಗಳು ಆಗ್ತಾ ಇರ್ತವೆ. ಇಂಥ ಒಂದು ಅನಾಹತ ಚಕ್ರ ಇದು ಹೊರಹೊಮ್ಮುವಂಥ ಒಂದು ಶಕ್ತಿ ತುಂಬ ವಿಸ್ತಾರವಾದದ್ದು. ಇದರಲ್ಲಿ ಬರುವಂಥ ಒಂದು ಪ್ರೀತಿ ಭಾವನೆಯನ್ನು ಉಂಟು ಮಾಡುತ್ತೆ. ಆ ಪ್ರೀತಿ ವಿಸ್ತಾರವಾದಾಗ ಭಕ್ತಿಯನ್ನು ಉಂಟು ಮಾಡುತ್ತೆ. ಅದಕ್ಕೆ ಭಯ, ಭಕ್ತಿ, ಭಾವನೆ ಇವೆಲ್ಲವೂ ಕೂಡ ಹೃದಯಕ್ಕೆ ಸಂಬಂಧಿಸಿದಂಥ ಕ್ರಿಯೆಗಳು. ಭಕ್ತಿ ಭಾವನೆ ಅಂತ ಹೇಳ್ತೀವಿ. ಪ್ರೀತಿಯ ವಿಸ್ತಾರ ಕಡಿಮೆ ಇದ್ದಾಗ ಭಾವನೆ ಉಂಟಾಗುತ್ತೆ, ಹೆಚ್ಚಾದಾಗ ಭಕ್ತಿ ಉಂಟಾಗುತ್ತೆ. ನಮ್ಮಲ್ಲಿ ಭಕ್ತಿ ಮತ್ತು ಒಂದು ದೈವಿಕವಾದಂಥ ವಿಚಾರಗಳು, ಆಧ್ಯಾತ್ಮ ವಿಚಾರಗಳು ಇವೆಲ್ಲವಕ್ಕೂ ಪ್ರೇರೇಪಣೆ ಕೊಡುವಂಥದ್ದೇ ಈ ಅನಾಹತ ಚಕ್ರ ಅಂತ ಕಂಡುಬರುತ್ತೆ. ಮತ್ತು ಈ ಅನಾಹತ ಚಕ್ರದಿಂದ ನಾವು ಕೆಲವು ವಿಶೇಷವಾದಂಥ ಗುಣಲಕ್ಷಣಗಳನ್ನು ಪಡಿತೀವಿ. ನಮ್ಮ ಪ್ರಜ್ಞೆ ಲೌಕಿಕವಾದಂಥ ಪ್ರಜ್ಞೆಯಾಗಿ ಭಾವೋದ್ವೇಗದ ಕಡೆಗೆ ಹೋದಾಗ ನಮ್ಮಲ್ಲಿ ದ್ವೇಷ, ಅಸೂಯೆ, ದುಃಖ ಮತ್ತು ಅಸಹನೆ, ಹತಾಶೆ ಇಂಥದ್ದೆಲ್ಲ ಉಂಟಾಗುತ್ತೆ. ನಮ್ಮ ಈ ಹೃದಯವಂತಿಕೆ ಹಿಗ್ಗಿದಾಗ ಅಥವಾ ಈ ಚಕ್ರ ಸುಸ್ಥಿತಿಯಲ್ಲಿ ಇದ್ದಾಗ ನಮಗೆ ತುಂಬ ಉತ್ತಮವಾದಂಥ ಭಾವನೆಗಳು ಕೂಡ ಬರುತ್ತೆ. ಒಟ್ಟಾರೆಯಾಗಿ ಈ ಅನಾಹತ ಚಕ್ರದ ಪರಿಣಾಮದಿಂದ ನಮ್ಮಲ್ಲಿ ಪ್ರೀತಿ, ದ್ವೇಷ ಅಥವಾ ನೋವು, ನಲಿವು, ಸುಖ, ದುಃಖ ಇತ್ಯಾದಿ ಭಾವನೆಗಳು ಉಂಟಾಗುತ್ತೆ. ಮತ್ತು ಈ ಅನಾಹತ ಚಕ್ರದ ದೌರ್ಬಲ್ಯದಿಂದ ಹೃದಯ ಸಂಬಂಧವಾದಂಥ ಕಾಯಿಲೆಗಳು, ಹೃದ್ರೋಗಗಳು, ಹೃದಯ ಹಿಗ್ಗುವಿಕೆಯಿಂದ ಆಗುವಂಥ ತೊಂದರೆಗಳು ಮತ್ತು ಹಾರ್ಟ್ ಅಟ್ಯಾಕು, ಹಾರ್ಟ್ ಫೇಲ್ಯೂರ್ನಂಥ ಪರಿಣಾಮಗಳು ಇವೆಲ್ಲವೂ ಕೂಡ ಅನಾಹತ ಚಕ್ರದ ಪರಿಣಾಮದಿಂದ ಉಂಟಾಗುತ್ತೆ. ಮತ್ತು ಈ ಅನಾಹತ ಚಕ್ರವನ್ನು ನಾವು ಸುಸ್ಥಿತಿಯಲ್ಲಿ ಇಡೋದಕ್ಕೆ ಧ್ಯಾನ, ಜಪ, ತಪ, ಕೀರ್ತನೆ ಇಂಥವುಗಳಿಂದ ಸಾಧ್ಯ ಆಗುತ್ತೆ. ಅದಕ್ಕೆ ಈ ಅನಾಹತ ಚಕ್ರವನ್ನು ಸುಸ್ಥಿತಿಯಲ್ಲಿಡೋದಕ್ಕೆ ಅಥವಾ ನಮ್ಮ ಹೃದಯ ಸ್ತಂಭನ ಅಥವಾ ಹೃದಯಕ್ಕೆ ಸಂಬಂಧಿಸಿದಂಥ ತೊಂದರೆಗಳು ಆಗದೇ ಇರೋದಕ್ಕೆ ಧ್ಯಾನ ಮಾಡಬೇಕು, ಜಪ ಮಾಡಬೇಕು ಅನ್ನುವಂಥ ಸಲಹೆಗಳನ್ನು ಅನೇಕ ಜನ ಕೊಡ್ತಾರೆ. ದೈವಜ್ಞರು ಕೊಡ್ತಾರೆ, ಜ್ಯೋತಿಷಿಗಳು ಕೊಡ್ತಾರೆ ಮತ್ತು ಆಧ್ಯಾತ್ಮ ಚಿಂತಕರು ಸಹ ಕೊಡ್ತಾರೆ. ದೊಡ್ಡ ದೊಡ್ಡ ಆಧ್ಯಾತ್ಮ ಚಿಂತಕರು, ರಾಮಕೃಷ್ಣ ಪರಮಹಂಸರಂಥವರು, ವಿವೇಕಾನಂದರಂಥವರು ಎಲ್ಲರೂ ಕೂಡ ಧ್ಯಾನವನ್ನು, ಜಪಗಳನ್ನು ಯಾತಕ್ಕಾಗಿ ಹೇಳಿದ್ದಾರೆ ಅಂದರೆ ನಮ್ಮ ಹೃದಯ ಸುಸ್ಥಿತಿಯಲ್ಲಿ ಇರಲಿ ಅನ್ನುವಂಥ ದೃಷ್ಟಿಯಿಂದ. ಈ ಹೃದಯವನ್ನು ಸುಸ್ಥಿತಿಯಲ್ಲಿಡೋದು ಅಂತಂದರೆ ಅನಾಹತ ಚಕ್ರವನ್ನು ಸುಸ್ಥಿತಿಯಲ್ಲಿಡುವುದು ಅಂತ ಅರ್ಥ. ಆದ್ದರಿಂದ ನಾವು ಇಂಥ ಒಂದು ಸುಸ್ಥಿತಿಯಲ್ಲಿ ಇಡೋದ್ರ ಮೂಲಕ ನಮ್ಮ ಈ ಅನಾಹತ ಚಕ್ರವನ್ನು ನಾವು ಒಳ್ಳೆಯ ಪರಿಣಾಮಗಳಿಗಾಗಿ ನಾವು ಕಾಣಬೇಕು ಮತ್ತು ಒಳ್ಳೆಯ ಪರಿಣಾಮಗಳನ್ನು ನಾವು ಅನುಭವಿಸಬೇಕು ಅಂಥೇಳಿ ಅನಾಹತ ಚಕ್ರದ ವಿಷಯವನ್ನು ಕಂಡುಬರುತ್ತೆ ನಮಗೆ. ಮತ್ತು ಈ ಅನಾಹತ ಚಕ್ರ ನಮಗೆ ಉಂಟು ಮಾಡುವಂಥ ಕೆಲವು ದ್ವೇಷ ಅಸೂಯೆಗಳನ್ನು ತಡೆಗಟ್ಟುವಂಥ ಒಂದು ಪ್ರಕ್ರಿಯೆಯಲ್ಲೂ ಕೂಡ ನಾವು ಸದಾಕಾಲ ತೊಡಗಬೇಕು, ಅದರಲ್ಲೇ ನಾವು ತೊಡಗಿರಬೇಕು. ಅದು ಅದರಿಂದ ನಾವು ನಮ್ಮ ಹೃದಯವನ್ನು ಸುಸ್ಥಿತಿಯಲ್ಲಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಈ ರೀತಿಯಲ್ಲಿ ನಾವು ಹೃದಯವಂತರಾಗಿ ಹೃದಯವಂತಿಕೆಯಿಂದ ಇರೋದಕ್ಕೆ ಇದು ನಮಗೆ ದಾರಿಯನ್ನು ಕೊಡುತ್ತೆ ಅನ್ನುವಂಥ ಮಾಹಿತಿಯನ್ನು ತಿಳಿಸ್ತಾ ಈ ದಿನದ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.